ನಿಮ್ಮ ಹೋಟೆಲ್ ಆಗಿರ್ಬೋದು, ನಿಮ್ಮ ಒಂದು ಸಂಪೂರ್ಣ ಕಾಂಪ್ಲೆಕ್ಸ್ ಎಷ್ಟು ವಿಭಿನ್ನವಾಗಿದೆ?
ಕಸ್ಟಮರು ಬಟ್ ಬಂದ್ಬಿಟ್ಟು ನಮಗೆ ಅಪ್ರೋಚ್ ಮಾಡಿ ಹೇಳ್ತಾರೆ, ಸರ್ ತುಂಬಾ ಚೆನ್ನಾಗಿದೆ ಸರ್ ಇವತ್ತೊಂದು ಬ್ರೇಕ್ಫಾಸ್ಟ್ ಆಗಲಿ ಪ್ರತಿ ಒಂದು ಅಷ್ಟು ಸುಸಜ್ಜಿತವಾಗಿ ನಾವು ಮಾಡ್ಕೊಡ್ತೀವಿ.
ಸುತ್ತಮುತ್ತಲಿರುವಂತಹ ಪ್ರವಾಸಿ ತಾಣಗಳ ಕುರಿತಾಗಿ ಮಾತಾಡಿದ್ರೆ ಯಾವ್ದು ನಿಯರ್?
ನಮ್ಮ ಧೃವನಿಶ್ ಗ್ರ್ಯಾಂಡ್ ಇಂದ ನಿಯರ್ ಆಗಿ ಒಂದು 8-9 ಕಿಲೋಮೀಟರ್ ಅಲ್ಲಿ ಸಿರಿಮನೆ ಫಾಲ್ಸ್ ಅಂತ ಇದೆ.
ಒಂದು ಹೋಟೆಲ್ ಬುಕಿಂಗ್ಗೆ ಯಾವ ರೀತಿಯಾದ ಸೌಲಭ್ಯಗಳನ್ನ ಒದಗಿಸಿಕೊಟ್ಟಿದೆ?
ಸರ್, ಜಸ್ಟ್ ಸ್ಟೈಲ್ ಇದೆ. ಆಮೇಲೆ ಮೇಕ್ ಮೈ ಟ್ರಿಪ್ಪು, ಅಗೋಡ, ಗೋಐಬಿಬೋದಲ್ಲಿ ನಮ್ಮ ವ್ಯವಸ್ಥೆಗಳಿರುತ್ತೆ. ಯಾವಾಗ ಬೇಕೋ 3 days back, 4 days back on the way, but booking ವ್ಯವಸ್ಥೆಗಳು ಅವೈಲೇಬಲ್ ಇರುತ್ತೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತು ನಾನು ಶೃಂಗೇರಿಯಲ್ಲಿದ್ದೇನೆ. ಶೃಂಗೇರಿ ಅಂತ ಬಂದಾಗ ಶಾರದೆ ನೆಲೆಸಿರುವಂತಹ ಅತ್ಯಂತ ಪುಣ್ಯಕ್ಷೇತ್ರ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರತಿನಿತ್ಯವೂ ಕೂಡ ಇಲ್ಲಿ ಒಂದು ಡೆವಲಪ್ಮೆಂಟ್ ಕೆಲಸಗಳು ನಡೀತಾನೆ ಇದಾವೆ. ಜೊತೆಗೆ ಆ ಖಾಸಗಿಯಾಗಿ ಕೂಡ ಹಲವಾರು ಹೋಟೆಲ್ಗಳಾಗಿರ್ಬೋದು, ಲಾಡ್ಜ್ಗಳು ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇದೆ. ನಾನು ಇವತ್ತೊಂದು ಶೃಂಗೇರಿಯಲ್ಲಿ ಸ್ಥಾಪನೆ ಕಳೆದ ಕೆಲ 2-3 ವರ್ಷಗಳ ಹಿಂದೆ ಆ ಸ್ಥಾಪನೆಗೊಂಡಿರುವಂತಹ ಒಂದು ಅತ್ಯಂತ ಸುಸಜ್ಜಿತವಾದ ಒಂದು ಹೋಟೆಲ್ ಕಮ್ ಲಾಡ್ಜ್, ಏನೋ ಹಲವಾರು ರೂಮ್ಗಳು ಇರುವಂತದ್ದು, ಉತ್ತಮವಾದ ಹೋಟೆಲ್ ಇದೆ, ಪಾರ್ಕಿಂಗ್ ವ್ಯವಸ್ಥೆ, ಎಲ್ಲಾ ಉತ್ತಮವಾದ ಸೌಲಭ್ಯವನ್ನು ಹೊಂದಿರುವಂತಹ ಒಂದು ಸ್ಥಳದಲ್ಲಿದ್ದೇನೆ. ಧೃವನಿಶ್ ಗ್ರ್ಯಾಂಡ್ ಎನ್ನುವ ಮೂಲಕ ಇಡೀ ಒಂದು ಶೃಂಗೇರಿಯ ಇಲ್ಲಿಗೆ ಬರುವಂತ ಎಲ್ಲಾ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ಉತ್ತಮವಾದ ಸೌಲಭ್ಯಗಳನ್ನು, ಉತ್ತಮವಾದ ಸರ್ವಿಸ್ ಅನ್ನು ನೀಡ್ತಿರುವಂತಹ ಒಂದು ಹೋಟೆಲ್ ನಲ್ಲೇ ಇದ್ದೇನೆ. ಎಸ್, ಈ ಒಂದು ಹೋಟೆಲ್ ನ ಕುರಿತಾಗಿ ಆಗಿರ್ಬೋದು, ಇಲ್ಲಿರುವಂತಹ ಫೆಸಿಲಿಟಿಗಳ ಕುರಿತಾಗಿ, ಎಲ್ಲದರ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತು ಅದರ ಉಸ್ತುವಾರಿಯಾಗಿರುವಂತಹ ಸುಧೀರ್ ಅವರು ನಮ್ಗೆ ನೀಡ್ತಾರೆ. ಈ ಒಂದು ಹೋಟೆಲ್ ಬಂದ್ಬಿಟ್ಟು ದೀಪಾ ರಮೇಶ್ ಅನ್ನುವರು ಈ ಒಂದು ಹೋಟೆಲ್ ನ ಮಾಲೀಕರಾಗಿದ್ದು, ಇವರು ಬೆಂಗಳೂರಿನಲ್ಲಿರ್ತಾರೆ. ಈ ಒಂದು ಹೋಟೆಲ್ ನ ಸಂಪೂರ್ಣ ಜವಾಬ್ದಾರಿಯನ್ನ ಆ ಸುಧೀರ್ ಅನ್ನೋರ್ಗೆ ನೀಡಿದ್ದಾರೆ. ಈ ಒಂದು ಹೋಟೆಲ್ ನ ಕುರಿತಾಗಿ ಇವತ್ತು ನಮ್ಮ ಈ ಒಂದು ಹೋಟೆಲ್ ಹಾಗೂ ಈ ಒಂದು ಸಂಪೂರ್ಣವಾದ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂತಹ, ಉಸ್ತುವಾರಿಯನ್ನು ನೋಡ್ಕೊಳ್ತಿರುವಂತಹ ಶ್ರೀಯುತ ಸುಧೀರ್ ಅವರು ನಮ್ಮ ಜೊತೆ ಇದ್ದಾರೆ. ಸುಧೀರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಸರ್.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ಸುಧೀರ್ ಅವರೇ, ಪ್ರಮುಖವಾಗಿ ಈಗ ನಾನು ಬೇರೆ ವಿಚಾರಗಳು ಮಾತಾಡೋದಕ್ಕಿಂತ ಮೊದಲನೇದಾಗಿ ಈ ಧೃವನಿಶ್ ಗ್ರ್ಯಾಂಡ್ ಹೋಟೆಲ್ ನ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಸರಿ ಸರ್. ಧೃವನಿಶ್ ಗ್ರ್ಯಾಂಡ್ ಅನ್ನುವಂಥದ್ದು ಒಂದು ಕಾಂಪ್ಲೆಕ್ಸ್ ಆಗಿ ಮಾಡಿಕೊಟ್ಟಿದ್ದಾರೆ ನನಗೆ. ಬಟ್ ನನ್ನ ಪ್ರೀತಿ ಪಾತ್ರರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇವತ್ತಿನ ದಿನ ನಾನು ಕೇಳ್ಕೊಡೋದು ಒಂದೇ, ನನ್ನ ಪ್ರೀತಿಯಿಂದ ನನ್ನ ಚಿಕ್ಕಪ್ಪ ಆಗಿರ್ಬೋದು, ಚಿಕ್ಕಮ್ಮ ಆಗಿರ್ಬೋದು, ಈ ಸಂಸ್ಥೆಯನ್ನು ನನ್ನ ಸಂಪೂರ್ಣ ಜವಾಬ್ದಾರಿ ಮೇಲೆ ಕೊಟ್ಟಿದ್ದಾರೆ. ಅದನ್ನು ನಾನು ಸುಸಜ್ಜಿತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನಿನ್ನೆಗೆ 2 ವರ್ಷ ಆಗುತ್ತೆ, ನಿನ್ನೆಗೆ 2 ವರ್ಷ ಆಗ್ತಾ ಇದೆ. ಬಟ್ ಇಲ್ಲಿನ ಸ್ಪೆಷಾಲಿಟಿಗಳು ಅಂದರೆ ಡಿಲಕ್ಸ್ ರೂಮ್ಸ್ಗಳಿದ್ದಾವೆ, ಹಾಟ್ ವಾಟರ್ ಸ್ಪೆಷಾಲಿಟಿ, ಆಮೇಲೆ ಕೆಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಒಳ್ಳೆ ಹೋಟೆಲ್ಗಳಿದ್ದಾವೆ. ಇಲ್ಲಿನ ಸ್ಪೆಷಲ್ ಮಲ್ಲಿಗೆ ಇಡ್ಲಿ ಅಂತ ಹೇಳ್ಬೋದು.
ಪ್ರಮುಖವಾಗಿ ಆ ಸುಧೀರ್ ಅವರೇ, ಈಗ ಶೃಂಗೇರಿ ಅಂತ ಬಂದಾಗ ಶಾರದೆಯ ನೆಲೆವೀಡಾಗಿರುವಂತದ್ದು. ಇಲ್ಲಿ ಪ್ರತಿ ವರ್ಷವೂ ಕೂಡ ಲಕ್ಷಾಂತರ ಜನ ಪ್ರವಾಸಿಗರು, ಭಕ್ತಾದಿಗಳು ಶೃಂಗೇರಿ ಮಠಕ್ಕೆ ಬರ್ತಾರೆ. ಈ ಶೃಂಗೇರಿ ಮಠದ ಬರುವ ಭಕ್ತಾದಿಗಳಿಗೆ ಈ ಒಂದು ಕಾಂಪ್ಲೆಕ್ಸ್ ಇಂದ, ಈ ಒಂದು ಹೋಟೆಲ್ ಹಾಗೂ ಲಾಡ್ಜ್ ಇಂದ ಎಷ್ಟು ಅನುಕೂಲಕರವಾಗಿದೆ?
ತುಂಬ ಅನುಕೂಲಕರವಾಗಿದೆ ಸರ್. ಇವತ್ತಿನ ದಿನಗಳಲ್ಲಿ ತುಂಬ ಅನುಕೂಲಕರವಾದ ವ್ಯವಸ್ಥೆಗಳಿದ್ದಾವೆ. ಹಾಗಾಗಿ ನಾವು ತುಂಬ ಅನುಕೂಲಕರವಾಗಿ ಎಲ್ಲ ಕಸ್ಟಮರ್ಸ್ ಆಗಲಿ, ಭಕ್ತಾದಿಗಳನ್ನಾಗಲಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿ ಕಳಿಸ್ತಾ ಇದ್ದೀವಿ ಸರ್. ಇವತ್ತಿನ ದಿನ ಹೇಗೆ ಅಂದರೆ ಎಲ್ಲ ಕಡೆನೂ ಲಾಡ್ಜ್ಗಳಿದ್ದಾವೆ, ಎಲ್ಲ ಟೆಂಪಲ್ಗಳು ಲಾಡ್ಜ್ಗಳಿದ್ದಾವೆ, ಮತ್ತು ಕಮರ್ಷಿಯಲ್ ಆಗಿ ಮಾಡಿರುವಂಥ ಸಂಸ್ಥೆಗಳಿದ್ದಾವೆ. ಎಲ್ಲ ಸುಸಜ್ಜಿತವಾಗಿ ಹೋಟೆಲ್ ಇದೆ ನಮ್ಮದು. ಮೇಯ್ನ್ ಆಗಿ ಹೋಟೆಲ್ಲುಗಳಿದ್ದಾವೆ, ಕಡೆಗೆ ಪಾರ್ಕಿಂಗ್ ಸ್ಪೆಷಾಲಿಟಿನೂ ಸಖತ್ತು ಇದೆ. ಕೆಳಗಡೆ ಮಾರುತಿ ಸುಜುಕಿ ಅರೇನಾ ಶೋರೂಮ್ಸ್ ಇದೆ. ಮತ್ತೆ ಮದುವೆ ಅಥವಾ ಈ ರೀತಿ ಫಂಕ್ಷನ್ಗಳನ್ನು ಮೇಲ್ಗಡೆ ಹಾಲು ಡಾಮಿಟ್ರಿ ಇದೆ, ಅಲ್ಲಿಗೂ ಸುಸಜ್ಜಿತವಾಗಿ ಎಲ್ಲ ಸೌಲಭ್ಯಗಳು ಇದ್ದಾವೆ. AC ರೂಮ್ಸ್ಗಳಿದ್ದಾವೆ, 4 ಬೆಡ್ರೂಮ್ಸ್ ಇದ್ದಾವೆ, ಡಬಲ್ ಬೆಡ್ರೂಮ್ಸ್ ಇದ್ದಾವೆ, ಎಲ್ಲ ವ್ಯವಸ್ಥೆಗಳನ್ನ ನಾವು ಕಲ್ಪಿಸ್ತಿದ್ದೀವಿ ಸರ್.
ಪ್ರಮುಖವಾಗಿ ಸುಧೀರ್ ಅವರೇ, ಈಗ ಶೃಂಗೇರಿ ಅಂತ ಬಂದಾಗ ಹಲವಾರು ಲಾಡ್ಜ್ಗಳಿದ್ದಾವೆ, ಬೇರೆ ಬೇರೆ ಹೋಟೆಲ್ಗಳು ಕೂಡ ಇರುವಂತದ್ದು. ಆ ಶೃಂಗೇರಿಯ ಈ ಒಂದು ಈಗ ಈ ಒಂದು ಹೋಟೆಲ್ ಇರುವಂತ ಒಂದು ಸುಸಜ್ಜಿತವಾದ ಜಾಗದಲ್ಲಿ ಇರುವಂತದ್ದು, ಎಲ್ಲಾ ರೀತಿಯ ಸೌಲಭ್ಯಗಳು ಕೂಡ ಇಲ್ಲಿ ಸಿಗತ್ತೆ.
ಹೌದು ಸರ್.
ಈ ಜಾಗದಲ್ಲಿ ಈ ಒಂದು ಧೃವನಿಶ್ ಗ್ರ್ಯಾಂಡ್ ಅನ್ನುವ ಒಂದು ಕಲ್ಪನೆ ಇಲ್ಲಿ ಈ ಒಂದು ಸ್ಥಳದಲ್ಲೇ ಮಾಡ್ಬೇಕಂತ ಕಲ್ಪನೆ ಬಂದಿದೆ ಅವಾಗ?
ಕಲ್ಪನೆ ಬಂದಿದೆ ಅಂದ್ರೆ, ಹಾಗಾಗಿ ನನ್ನ ಹಲವು ವರ್ಷಗಳ ನನ್ನ ಚಿಕ್ಕಪ್ಪ ಚಿಕ್ಕಮ್ಮನವರ ಕನಸು ಅಂದ್ರೆ ಅವರು ಹುಟ್ಟಿ ಬೆಳೆದಿದ್ದ ಊರು ಇದು. ಆಕ್ಚುಲಿ ಕಿಗ್ಗದಿಂದ ಗಳ್ಮುಡಿ ಅಂತ ಒಂದು 3 ಇಲ್ಲಿಂದ ಒಂದು 8ರಿಂದ 9 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ನನ್ನ ಚಿಕ್ಕಪ್ಪ ಅವರ ಕನಸಿತ್ತು, ಇಲ್ಲಿ ನಾನು ಒಂದು ಕಾಂಪ್ಲೆಕ್ಸ್ ಮಾಡಬೇಕು, ಇಲ್ಲಿ ನಾನು ಹುಟ್ಟಿದ ಊರಲ್ಲಿ ಒಂದು ನೆಲೆಯಾಗಿ ನಿಲ್ಲಬೇಕು ಅಂತ ಒಂದು ಅವರ ಪ್ರೀತಿ ಪಾತ್ರರಿಗೆ ಅದು ಪ್ರತಿಯೊಬ್ಬರಿಗೂ ಒಂದು ಭರವಸೆ ಕೊಟ್ಟಿದ್ರು, ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ. ಹಾಗಾಗಿ ಇದನ್ನೆಲ್ಲ ಸುಸಜ್ಜಿತವಾಗಿ ಮಾಡಿಕೊಟ್ಟಿದ್ದಾರೆ. ಬಟ್ ನನ್ನ ಚಿಕ್ಕಪ್ಪನ ಇವತ್ತು ಹೇಳೋದಂದ್ರೆ ನನಗೆ ತುಂಬ ಈ ದಿನ ತುಂಬ ಖುಷಿ ಆಗ್ತದೆ. ಯಾಕಂದರೆ ಚಾಲೆಂಜಿಂಗ್ ಸ್ಟಾರ್ ಅನ್ನೋದು ಚಾಲೆಂಜಿಂಗ್ ಸ್ಟಾರ್ ಮನುಷ್ಯ. ಪ್ರತಿ ಒಂದು ಯಶಸ್ವಿನ ಹಿಂದೆ ನನ್ನ ಚಿಕ್ಕಮ್ಮ ಆಗಿರ್ಬೋದು, ಶ್ರೀ ದೀಪ ರಮೇಶ್ ಅವರು, ಪ್ರತಿ ಒಂದು ದೇವಸ್ಥಾನ ಕಾರ್ಯಕ್ರಮಗಳಾಗಲಿ, ಪ್ರತಿ ಒಂದು ವ್ಯವಸ್ಥೆಗಳಾಗಲಿ, ಕಿಗ್ಗ ದೇವಸ್ಥಾನ ಟೆಂಪಲಿಗೆ ತುಂಬ ದಾನ ಧರ್ಮ ಈ ರೀತಿಯಿಂದಲೇ ನಡೆಸ್ಕೊಂಡು ಬರ್ತಾ ಇದ್ದಾರೆ ಸರ್.
ಸುಧೀರ್ ಅವರೇ, ಒಂದು ಹೋಟೆಲ್ ಅಂತ ಬಂದಾಗ ದಿನದಿಂದ ದಿನಕ್ಕೆ ಅಪ್ಡೇಟ್ಗಳಾಗ್ತಾ ಇರತ್ತೆ, ಹೊಸ ಹೊಸ ರೀತಿಯಲ್ಲಿ ಹೋಟೆಲ್ಗಳನ್ನ ಮಾಡಿಫೈ ಮಾಡ್ತಿರ್ತಾರೆ. ಹಾಗೆ ನಿಮ್ಮ ಒಂದು ಹೋಟೆಲ್ನಲ್ಲಿ ಈಗ ಬೇರೆ ಹೋಟೆಲ್ಗಳಿಗೆ ಹೋಲಿಸ್ಕೊಂಡ್ರೆ ನಿಮ್ಮ ಹೋಟೆಲ್ ಆಗಿರ್ಬೋದು, ನಿಮ್ಮ ಒಂದು ಸಂಪೂರ್ಣ ಕಾಂಪ್ಲೆಕ್ಸ್ ಎಷ್ಟು ವಿಭಿನ್ನವಾಗಿದೆ?
ಸರ್, ನಮ್ಮದು ಹೇಗೆ ಅಂದರೆ ತುಂಬ ಸ್ವಚ್ಛವಾದ ಫುಡ್ ವ್ಯವಸ್ಥೆ ಇರುತ್ತೆ. ಬಟ್ ನಮ್ಮಲ್ಲಿ ಎಲ್ಲ ರೀತಿಯೂ ದೋಸೆಯಿಂದ ಹಿಡಿದು ಇಡ್ಲಿ ವಡ, ಮಲ್ಲಿಗೆ ಇಡ್ಲಿ ಅವೆಲ್ಲ ಸ್ಪೆಷಾಲಿಟಿಗಳು ಇರ್ತವೆ. ಸತ್ ಪೊಸಿಷನ್ ಪೊಸಿಷನ್ ಅವರು ಫರ್ ಡೇ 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 ಸ್ವಲ್ಪ ಚೇಂಜಸ್ ಕೊಡ್ತಾ ಇರ್ತಾರೆ. ಬಟ್ ಟೇಸ್ಟಿಯಾಗಿರುತ್ತೆ. ಕಸ್ಟಮರು ಬಟ್ ಬಂದ್ಬಿಟ್ಟು ನಮಗೆ ಅಪ್ರೋಚ್ ಮಾಡಿ ಹೇಳ್ತಾರೆ, ಸರ್ ತುಂಬ ಚೆನ್ನಾಗಿದೆ ಸರ್ ಇವತ್ತೊಂದು ಬ್ರೇಕ್ಫಾಸ್ಟ್ ಆಗಲಿ ಪ್ರತಿ ಒಂದು ಅಷ್ಟು ಸುಸಜ್ಜಿತವಾಗಿ ನಾವು ಮಾಡ್ಕೊಡ್ತಿದ್ದೀವಿ ಸರ್.
ಅಂದ್ರೆ ಎಲ್ಲ ಇಲ್ಲಿ ಬರುವಂತ ಕಸ್ಟಮರ್ಸ್ ಗಳಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ನಿಮಗೆ?
ಹಾಂ ಸರ್, ಆಗುತ್ತೆ ಸರ್, 100% ಸರ್. ಅವ್ರು ಬಂದು ಅವ್ರ ಭರವಸೆ ಇರೋಕ್ಕೆ ಈಗ ಅಲ್ಲಿ ಧ್ರುವ ನಿಷ್ಕರಣ ಹುಡ್ಕೊಂಡು ಬರ್ತಾರೆ ಸರ್. ಇವಾಗ ಫಸ್ಟು ಏನಿತ್ತು, ಒಂದು ವರ್ಷದ ಹಿಂದೆ ಹೇಗಿತ್ತು ಬಿಸ್ನೆಸ್ಸು, ಇವಾಗ ಹೇಗಿತ್ತು, ತುಂಬ ಡೆವಲಪ್ ಕಾಣ್ತಾ ಇದೆ ಸರ್ ಇದು.
ಸರ್ ಅವರೇ, ಈಗ ಬುಕ್ಕಿಂಗ್ ವ್ಯವಸ್ಥೆ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ.
ಹೌದು ಸರ್.
ಯಾಕಂದ್ರೆ ಈಗ ಆನ್ಲೈನ್ ಅಲ್ಲಿ ಹೆಚ್ಚಾಗಿ ಬುಕ್ಕಿಂಗ್ ಮಾಡುವಂತದ್ದು, ಎಲ್ಲರೂ ಕೂಡ ಒಂದ್ ವಾರ ಮೊದಲು, 15 ದಿನ, ಒಂದ್ ತಿಂಗಳು ಮೊದಲು ಕೂಡ ಕೆಲವರು ಬುಕ್ಕಿಂಗ್ ನ ಮಾಡ್ಕೊಳ್ತಾರೆ. ಈಗ ಬೇರೆ ಬೇರೆ ರಾಜ್ಯದಿಂದ ಬರುವಂತವ್ರು, ಬೇರೆ ಬೇರೆ ಭಾಗದಿಂದ ಬರೋರು ಮೊದಲು ಅಡ್ವಾನ್ಸ್ ಆಗಿ ಬುಕ್ಕಿಂಗ್ ಅನ್ನ ಮಾಡ್ಕೊಳ್ತಾರೆ. ಹಾಗೆ ನಿಮ್ಮ ಒಂದು ಆನ್ಲೈನ್ ಬುಕ್ಕಿಂಗ್ ವ್ಯವಸ್ಥೆಗಳಾಗಿರ್ಬೋದು, ಯಾವ ರೀತಿಯಾಗಿ ಬುಕ್ಕಿಂಗ್ ನ ಒಂದು ಸೌಲಭ್ಯ, ಅಂದ್ರೆ ಈಗ ನಿಮ್ಮ ಒಂದು ರೂಮ್ಸ್ ಗಳಾಗಿರ್ಬೋದು, ಹೋಟೆಲ್ ಬುಕ್ಕಿಂಗ್ಗೆ ಯಾವ ರೀತಿಯಾದ ಸೌಲಭ್ಯಗಳನ್ನ ಒದಗಿಸ್ಕೊಟ್ಟಿದ್ದೀರಿ?
ಸರ್, ನಮ್ಮದು ಇವಾಗ ಜಸ್ಟ್ ಸ್ಟೈಲ್ ಇದೆ. ಆಮೇಲೆ ಮೇಕ್ my trip, Agoda, ಗೋಐಬಿಬೋದಲ್ಲಿ ನಮ್ಮ ವ್ಯವಸ್ಥೆಗಳಿರುತ್ತೆ. ಯಾವಾಗ ಬೇಕೋ 3 days back, 4 days back on the way. But booking ವ್ಯವಸ್ಥೆಗಳು ಅವೈಲೇಬಲ್ ಇರುತ್ತೆ.
ಅಂದ್ರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ
ಡೈರೆಕ್ಟು ಕಾಂಟ್ಯಾಕ್ಟು ಮಾಡ್ಬೋದು ಸರ್. ಗೂಗಲ್ ಆಗಲಿ ಮತ್ತು ಜಸ್ಟ್ ಡಯಲಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ಹಾಕಿರ್ತೀವಿ.
ಓಕೆ.
ಮತ್ತು ಫೋಟೋ ಒಳ ಚಿತ್ರೀಕರಣಗಳನ್ನು ನಾವು ಫೋಟೋಸನ್ನು ಅಪ್ಲೋಡ್ ಮಾಡಿರ್ತೀವಿ.
ಹಾಂ, ಓಕೆ.
ಗೂಗಲಿಗಾಗಲಿ ಮೇಕ್ my trip ಆಗಲಿ ಎಲ್ಲರಿಗೂ ಕೊಟ್ಟಿರ್ತೀವಿ. ಅವರೆಲ್ಲ ಇಮಿಡಿಯೇಟ್ಲಿ ನಮಗೆ ಗೂಗಲ್ ಮೂಲಕ ಫೋನ್ ಮಾಡ್ಬೋದು ಅಥವಾ ಮೇಕ್ my ಟ್ರಿಪ್ಪಲ್ಲಿ ಬುಕ್ ಮಾಡ್ಕೊಬೋದು. ಈ ರೀತಿ ವ್ಯವಸ್ಥೆಗಳಿದ್ದಾವೆ. ಜಸ್ಟ್ ಅಲ್ಲಿಂದ
ಅಂದ್ರೆ ಎಲ್ಲ ರೀತಿ ಆನ್ಲೈನ್ ಹಾಗೂ ಏನು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಬುಕ್ಕಿಂಗ್ ವ್ಯವಸ್ಥೆ ಮಾಡ್ಬೋದು.
ಎಲ್ಲ ವ್ಯವಸ್ಥೆಗಳು ಇದಾವೆ ಸರ್ ಇಲ್ಲಿ.
ಓಕೆ ಓಕೆ
ಎಲ್ಲ ಲಿಫ್ಟ್ ವ್ಯವಸ್ಥೆ ಸಗತೂ ಇದೆ ಇವಾಗ.
ಓಕೆ. ಸುಧೀರ್ ಅವರೇ, ಈಗ ಬೇರೆ ನಾವೀಗ ಪ್ರವಾಸಿಗರು ಬರೋ ಸಂದರ್ಭದಲ್ಲಿ ಈಗ ಅವರು ಸುಸಜ್ಜಿತವಾದ ಹೋಟೆಲ್ನ ನೋಡ್ತಾರೆ, ಅಲ್ಲಿ ಸಿಗುವಂತ ಸೌಲಭ್ಯಗಳು ಕೂಡ ಅಷ್ಟೇ ಮುಖ್ಯ. ಹಾಗೆ ನಿಮ್ಮ ಒಂದು ಹೋಟೆಲ್ಗಳಲ್ಲಿ ಡೀಟೇಲ್ ಆಗಿ ಹೇಳೋದಾದ್ರೆ ಯಾವೆಲ್ಲ ಸೌಲಭ್ಯಗಳನ್ನ ನಿಮ್ಮ ಇಲ್ಲಿಗೆ ಬರುವಂತ ಕಸ್ಟಮರ್ಸ್ಗಳಿಗೆ ನೀವು ಒದಗಿಸ್ಕೊಡ್ತೀರಾ?
ಸರ್, ನಾವು ಇಲ್ಲಿ ಬರುವಂಥ ಕಸ್ಟಮರಿಗೆ ಪ್ರತಿಯೊಂದು ಅಥವಾ ಅವರು AC room ಆಗಲಿ ನಾನ್ AC rooms ಆಗಲಿ ಎಲ್ಲದೂ ಅವೈಲೇಬಲ್ ಇರುತ್ತೆ. ಅವರಿಗೆ ಲಿಫ್ಟ್ ವ್ಯವಸ್ಥೆಯಿಂದ ಹಿಡಿದು ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಅವ್ರಿಗೆ ಹಾಟ್ ವಾಟರ್ ವ್ಯವಸ್ಥೆ ಮೇನ್ ಆಗಿರುತ್ತೆ ಸರ್. ಇವಾಗ ಹೊರಗಡೆಯಿಂದ ಬರೋ ಕಸ್ಟಮರು ಮೇನ್ ಕೇಳ್ತಿರೋದು ಹಾಟ್ ವಾಟ್ರು, ಪಾರ್ಕಿಂಗು, ಹೋಟೆಲ್, ಇದಿಷ್ಟನ್ನ ನಾನು ಒಳ್ಳೆ ರೀತಿಯಲ್ಲಿ ಒದಗಿಸಿ ಕೊಡ್ತಾ ಇದ್ದೀನಿ ಸರ್. ಇವಾಗ 2 ವರ್ಷ ಆಗಿದೆ ಆಲ್ರೆಡಿ ನಿನ್ನೆಗೆ ಧೃವನಿಶ್
ಹೇಗೆ ನಡೀತಾ ಇದೆ 2 ವರ್ಷದಿಂದ ನಿಮ್ಮ ಒಂದು ಉದ್ಯಮ ಯಾವ ರೀತಿಯಾಗಿ ನಡೀತಾ ಇದೆ?
ಸರ್ ತುಂಬ ಚೆನ್ನಾಗಿ ನಡೀತಾ ಇದೆ. ಬಟ್ ಬಿಸ್ನೆಸ್ಗಳನ್ನ ಸ್ವಲ್ಪ ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಒಳ್ಳೆ ದಿನಗಳು ಬರ್ತವೆ ಸರ್. ಹಾಗಾಗಿ ಅದು ಒಳ್ಳೆ ದಿನಗಳಿಗೆ ಕಾಯ್ತಾ ಇದ್ದೀನಿ. ಸ್ವಲ್ಪ ಒಳ್ಳೆ ದಿನಗಳನ್ನ ನೋಡೋಣ ಅಂತ.
ಸುಧೀರ್ ಅವರೇ, ಈಗ ಈ ಹೋಟೆಲ್ ನಲ್ಲಿ ಕೇವಲ ಒಂದು ರೂಮ್ಸ್ಗಳಾಗ್ಲಿ, ಹೋಟೆಲ್ ಅಥವಾ ಇನ್ಯಾವುದು ಅಂಗಡಿಗಳು ಮಾತ್ರ ಇರುವಂತದಲ್ಲ, ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡುವುದು ಕೂಡ ಉತ್ತಮವಾದ ಹಾಲ್ ಕೂಡ ಇರುವಂತದ್ದು. ಈ ಒಂದು ಹಾಲ್ನಲ್ಲಿ ಎಷ್ಟು ಜನ ಸೇರೋ ಒಂದು ಕಾರ್ಯಕ್ರಮ ಮಾಡಬಹುದು? ಈ ಒಂದು ಹಾಲ್ನ ಕುರಿತಾಗಿ ಹೇಳಿದರೆ ಏನು?
ಸರ್, ಹಾಲಿನ ಕುರಿತಾಗಿ ಹೇಳೋದಾದ್ರೆ ಅದು ಎಲ್ಲ ಸೌಲಭ್ಯಗಳು ಇದ್ದಾವೆ ಸರ್. ಅಲ್ಲಿ ಹಾಲಲ್ಲಿ ಅವ್ರಿಗೆ ಇವಾಗ ವ್ಯವಸ್ಥೆಗಳಂದ್ರೆ ಒಂದು ಚೇರ್ಸ್ ಆಗಲಿ, ಟೇಬಲ್ಸ್ ಆಗಲಿ, ಅಥವಾ ಲಿಫ್ಟ್ ವ್ಯವಸ್ಥೆ ಆಗಲಿ, ಅವರಿಗೆ ಒಂದು 70, 75, 100 ಮೆಂಬರ್ಸ್ ಸಿಟ್ಟಿಂಗ್ ಅಂತ ಪ್ಲೇಸಸ್ ಇದೆ. ಬಟ್ ಎಲ್ಲ ರೀತಿಯ ಸೌಲಭ್ಯಗಳು ಮೇಲ್ಗಡೆ ಒದಗಿಸ್ಕೊಡ್ತೀವಿ. ಫ್ಯಾನ್ ಹಂಗ ಆಗಲಿ, 2 ಬಾತ್ರೂಮ್ಸ್ ಆಗಲಿ ಎಲ್ಲದೂ ಅವೈಲೇಬಲ್ ಇದೆ. ಪಾರ್ಟಿ ಹಾಲು, ಮದುವೆದಾಗಲಿ ಮತ್ತು ರಿಸೆಪ್ಷನ್ಗೆ ಎಲ್ಲ ಈಗ ಆಲ್ಮೋಸ್ಟ್ ನಡೀತಾ ಇದೆ. ಇವಾಗ ಸೀಸನ್ ಬರೋಕ್ಕೂ ಮತ್ತೆ ಸ್ಟಾರ್ಟ್ ಆಗುತ್ತೆ ಸರ್. ಇವಾಗ ಅನ್ ಸೀಸನ್ ಟೈಮು, ಲೈಟ್ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ.
ಈಗ ಈ ಒಂದು ಹೋಟೆಲ್ನ ಮಾಲೀಕರಾಗಿರುವಂತದ್ದು ದೀಪಾ ರಮೇಶ್ ಅವರು.
ದೀಪ ರಮೇಶ್ ಅವರು
ಆ ದೀಪಾ ರಮೇಶ್ ಅವರು ಬೇಸಿಕಲಿ ಅವರು ಬೆಂಗಳೂರಿನಲ್ಲಿ, ಇಲ್ಲಿನವರಾದ್ರೂ ಕೂಡ ಬೆಂಗಳೂರಿನಲ್ಲಿ ಇರ್ತಾರೆ.
ಬೆಂಗಳೂರು, ಹೌದು ಸರ್.
ಅವರು ಈ ಒಂದು ಹೋಟೆಲ್ನ ಕುರಿತಾಗಿ ಎಷ್ಟು ಆಸಕ್ತಿ ಇದೆ ಅವರಿಗೆ?
ತುಂಬ ಆಸಕ್ತಿ ಇದೆ ಸರ್. ಅವರ ತುಂಬ ಕನಸು. ಅವರು ತಂದೆ ತಾಯಿ ಶ್ರೀಮಂತ ರಾಜಮ್ಮನವರು, ಮಂಜಪ್ಪಗೌಡರು ಅವರ ತಂದೆ ತಾಯಿಗಿರೋದು ಅವ್ರ ಪ್ರೀತಿಯ ಕನಸು. ಹಾಗೆ ನಮ್ಮ ಹೇಳೋದು ದೀಪ ರಮೇಶ್ ಆಗಲಿ, ಪ್ರತಿಯೊಂದಕ್ಕೂ ಜವಾಬ್ದಾರಿ ಅನ್ನೋದು ತುಂಬ ಇದೆ ಸರ್. ಅವರಿಗೆ ನಿಜವಾಗ್ಲೂ ಇವತ್ತಿನ ದಿನಗಳಲ್ಲಿ ನಾನು ಹೇಳ್ಕೊಡಕ್ಕೆ ಇಷ್ಟಪಡ್ತೀನಿ, ಇವತ್ತಿನ ದಿನಗಳಲ್ಲಿ ಒಡ ಹುಡ್ತರಿಗೂ ಯಾರೂ ಆಗಲ್ಲ ಅಂಥ ಪೊಸಿಷನಲ್ಲಿ ತುಂಬ ಒಂದು ಒಳ್ಳೆ ಅಭ್ಯಾಸವನ್ನು ಬಳಸ್ಕೊಂಡು ನಮ್ಗೆ ಒಂದು ಹೀರೋಕ್ಕೊಂದು ಜಾಗ ಸ್ಥಾನಮಾನ ಕೊಟ್ಟೊಂದು ಒಳ್ಳೆ ರೀತಿಯಲ್ಲಿ ನೋಡ್ಕೊತಾ ಇದ್ದಾರೆ ಸರ್. ಅದಕ್ಕೆ ನಾನು ಇವತ್ತು ನನ್ನ ತಂದೆ ಸ್ಥಾನದಲ್ಲಿ ಇರ್ತಾರೆ ಅವರು, ಅವ್ರು ನನ್ನ ತಂದೆ ಸಮಾನನೇ ಇರ್ತಾರೆ ಸರ್. ಅವ್ರಿಗೆ ಇವತ್ತು ನನ್ನ ಅವ್ರ ಬಗ್ಗೆ ತುಂಬ ನಂಬಿಕೆ ಇದೆ. ಅವ್ರ ಬಗ್ಗೆ ನಾನು ಇವತ್ತು ತುಂಬ ಹೆಮ್ಮೆ ಪಡ್ತೀನಿ ಸರ್. ಆಲ್ಮೋಸ್ಟ್ ನನ್ನ ಚಿಕ್ಕಪ್ಪ ಆ್ಯಕ್ಚುಲಿ ಚಾಲೆಂಜಿಂಗ್ ಸ್ಟಾರ್ ಯಾವಾಗಲೂ ಸರ್. ಪ್ರತಿ ಒಂದು ಯಶಸ್ಸಿನ ಹಿಂದೆ ಒಬ್ಬರು ಹೆಣ್ಣಿರ್ತಾಳೆ ಅಂತ ಹೇಳ್ತಾರೆ, ಅದು ನನ್ನ ಆಂಟಿ ಅಂತ ನಾನು ಹೇಳಕ್ಕೆ ಇವತ್ತು ಇಷ್ಟಪಡ್ತೀನಿ ಸರ್, ದೀಪಾ ಮೇಡಮ್ ಅವರು.
ಸುಧೀರ್ ಅವರೇ, ಶೃಂಗೇರಿ ಅಂತ ಬಂದಾಗ ಅದು ಉತ್ತಮವಾದ ಪ್ರವಾಸಿ ತಾಣ, ಅದರಲ್ಲಿ ಎರಡು ಮಾತಾ ಇಲ್ಲ. ಅದರಲ್ಲಿ ಶೃಂಗೇರಿಯ ಮಠ ಆಗಿರ್ಬೋದು, ಆ ಹಲವಾರು ಸುತ್ತಮುತ್ತ ಪ್ರದೇಶಗಳಿರುವಂಥದ್ದು. ನಿಮ್ಮ ಒಂದು ಲಾಡ್ಜ್, ನಿಮ್ಮ ಒಂದು ಹೋಟೆಲ್ನಿಂದ ಸುತ್ತಮುತ್ತಲಿರುವಂತಹ ಪ್ರವಾಸಿ ತಾಣಗಳ ಕುರಿತಾಗಿ ಮಾತಾಡಿದ್ರೆ ಯಾವ್ದು ನಿಯರ್ ಆಗಿದೆ?
ಸರ್, ನಮ್ಮ ಧ್ರುವನಿಶ್ ಗ್ರ್ಯಾಂಡಿಂದ ನಿಯರ್ ಆಗಿ ಒಂದು 8-9 ಕಿಲೋಮೀಟರ್ ಅಲ್ಲಿ ಸಿರಿಮನೆ ಫಾಲ್ಸ್ ಅಂತ ಇದೆ. ಅಲ್ಲಿ ಅದರ ಬ್ಯಾಕ್ ಸೈಡು, ಇದು ಫ್ರಂಟಿಗೆ 8 ಕಿಲೋಮೀಟರ್ ದೂರದಲ್ಲಿ ಒಂದು ಕಿಗ್ಗ ಈಶ್ವರ ಟೆಂಪಲ್ ಇದೆ. ತುಂಬಾ ಪುರಾತನ ಟೆಂಪಲ್, ತುಂಬಾ ಭಕ್ತಾದಿಗಳು ಆಗಮಿಸ್ತಾರೆ. ಬಟ್ ಒಳ್ಳೆ ಸ್ಥಳ, ಅಲ್ಲಿ ನೆಮ್ಮದಿ, ಪ್ರವಾಸಿಗರಿಗೆ ಒಳ್ಳೆ ಒಂದು ಖುಷಿ ಕೊಡುವಂತ ಸ್ಥಳ ಇದೆ. ಮತ್ತೆ ವಾಟರ್ ಫಾಲ್ಸ್ ಇದೆ, ಸಿರಿಮನೆ ಫಾಲ್ಸ್ ಅಂತ. ಅಲ್ಲಿ ತುಂಬಾ ಒಂದು ಜಾಗಗಳಿದ್ದಾವೆ ನೋಡುವಂಥದ್ದು. ಮತ್ತೆ ಆ ಕಡೆ ಎಲ್ಲ ಹೋದ್ರೆ ಸನ್ಸೆಟ್ಟು ಅದು ಎಲ್ಲ ಇದೆ. ಬಟ್ ಇಲ್ಲಿ ನೋಡುವಂಥದ್ದು ಶೃಂಗೇರಿ ಟೆಂಪಲ್ ಇದೆ, ಮತ್ತೆ ಗುರು ಸನ್ನಿಧಿ ಇದೆ. ಅಲ್ಲಿ ಶೃಂಗೇರಿ ಟೆಂಪಲ್ ಒಳಗಡೆ ಹೋದ್ರೆ ಗುರು ಸನ್ನಿಧಿಗಳಿದಾವೆ. ಎಲ್ಲ ನೋಡುವಂಥ ಪ್ಲೇಸಸ್ ತುಂಬಾ ಇದಾವೆ ಸರ್. ಅಲ್ಲಿ ಇಲ್ಲಿ ಇಲ್ಲಿ ನಾನು ಹೇಳೋದಾದ್ರೆ ಇನ್ನೊಂದು 6 ಕಿಲೋಮೀಟರ್ ಅಲ್ಲಿ ಗಣೇಶ ಒಂದು ಟೆಂಪಲ್ ಇದೆ. ಮತ್ತೆ ಇಲ್ಲೇ ನಿಯರ್ ಬೈ ರಕ್ತೇಶ್ವರಿ ಟೆಂಪಲ್ ಇದೆ. ಎಲ್ಲ ತುಂಬಾ ಪ್ರಸಿದ್ಧಿಯಾದ.
ಅಂದ್ರೆ ಈ ಒಂದು ಲಾಡ್ಜ್ ನಲ್ಲಿ ಬಂದು ಸ್ಟೇ ಆದವರಿಗೆ ಸುತ್ತಮುತ್ತಲು ಎಲ್ಲವೂ ಕೂಡ ಒಂದು ದಿನದಲ್ಲಿ ಬಹುತೇಕ ಎಲ್ಲಾ ರೀತಿಯ ಟ್ರಿಪ್ಗಳನ್ನ ಮಾಡಿ ಅವರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೋದು.
ಒಂದು ದಿನದಲ್ಲಿ ಆಗ್ಬೋದು ಸರ್, 100% ಸರ್. ಇಲ್ಲಿ ಪ್ರವಾಸಿ ಸ್ಥಾನ ಅಂದ್ರೆ ಟೆಂಪಲ್ಗಳು, ತುಂಬಾ ಟೆಂಪಲ್ಗಳು, ತುಂಬಾ ಪ್ರಸಿದ್ಧಿಯಾದ ಟೆಂಪಲ್ಗಳು ಇದಾವೆ. ಅಲ್ಲಿ ಹೋಗಿ ವಿಸಿಟ್ ಕೊಟ್ಟು ಒಂದು ದಿನಗಳಲ್ಲಿ ಅವ್ರು ವಾಟರ್ ಫಾಲ್ಸು, ಟೆಂಪಲ್ಸು ಎಲ್ಲ ನೋಡುವಂತ ಸ್ಥಳಗಳು ತುಂಬಾ ಚೆನ್ನಾಗಿದೆ. ಅವ್ರು ಒಂದು ದಿನದಲ್ಲಿ ಮುಗಿಸ್ಕೊಂಡು ಹೋಗ್ಬಿಡ್ಬೋದು ಸರ್ ಇಲ್ಲಿಗೆ ಬಂದ್ರೆ. ಈ ಪ್ಲೇಸಸ್ ನಿಯರ್ ಬೈ ಆಗಿರೋದ್ರಿಂದ ಇದು ಈ ಧ್ರುವನಿಶ್ ಗ್ರ್ಯಾಂಡು ಪಕ್ಕದ ರೋಡಲ್ಲಿ ಕಿಗ್ಗ ಒಂದು 8 ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಈಸಿ ಆಗುತ್ತೆ ಅವರಿಗೆ ಓಡಾಡೋಕ್ಕಾಗ್ಲಿ. ಮತ್ತೆ ಆಟೋ ವ್ಯವಸ್ಥೆ ಇದೆ, ಮತ್ತೆ ಕ್ಯಾಬ್ ಸ್ಪೆಷಾಲಿಟಿನೂ ಇದೆ ಸರ್ ಇಲ್ಲಿ. ಇಮಿಡಿಯೇಟ್ಲಿ ಕ್ಯಾಬ್ ಸ್ಪೆಷಾಲಿಟಿ ಆಗಲಿ, ಪ್ರತಿ ಒಂದು ವ್ಯವಸ್ಥೆಗಳನ್ನ ನಾವು ಕಲ್ಪಿಸಿ ಕೊಡ್ತಾ ಇದ್ದೀವಿ. ಇವಾಗ ಕಸ್ಟಮರ್ಗಳಿಗೆ, ಬಂದಂತ ಭಕ್ತಾದಿಗಳಿಗೆ ಯಾವತ್ತು ಅಷ್ಟು ನೀಟಾಗಿ ನಾವೆಲ್ಲ ಹ್ಯಾಂಡಲ್ ಮಾಡಿ ಕೊಡ್ತಾ ಇದ್ದೀವಿ. ಅವರು ತುಂಬಾ ಖುಷಿಯಿಂದ ಹೋಗ್ತಾ ಇದ್ದಾರೆ. ಮತ್ತೆ ಇಲ್ಲಿ ವಿದ್ಯಾಭಾರತಿ ಚೌಲ್ಟ್ರಿ ಅಂತ ಇದೆ, ಬ್ರಾಹ್ಮಣ ಚೌಲ್ಟ್ರಿ, ತುಂಬಾ ಚೆನ್ನಾಗಿ ನಡೀತಾ ಇದೆ.
ಪಕ್ಕದಲ್ಲೇ ರೈತ ಭವನ ಕೂಡ.
ರೈತ ಭವನ ಇದೆ, ಇದು ಒಕ್ಕಲಿಗ ಸಮುದಾಯ ಭವನ, ಹಾಗೆ ಮತ್ತೆ ಇದು ವಿದ್ಯಾಭಾರತಿ ಇದೆ. ಅಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಅಲ್ಲಿಂದ ಬುಕ್ಕಿಂಗ್ಸ್ಗಳೆಲ್ಲ ಬರ್ತಾ ಇರ್ತವೆ ಈ ಕಡೆ. ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಬಟ್ ಅವರು ಒಳ್ಳೆ ಅಭಿಪ್ರಾಯಗಳನ್ನ ಕೊಡ್ತಾ ಇದ್ದಾರೆ ಸರ್. ಇನ್ನು ಮುಂದೆ ಮುಂದೆ ಡೆವಲಪ್ ಮಾಡ್ಬೇಕಂತ ಇದೀವಿ. ಬಟ್ ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ. ಬಟ್ ಅವರು ಎಲ್ಲರೂ, ಅವರು ಈ ಮಾಲೀಕರಾಗಿದ್ದ ದೀಪ ರಮೇಶ್ ಅವರು ಪ್ರತಿ ಒಂದು ವ್ಯವಸ್ಥೆನೂ ನಮಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೊಂದು ನಾನು ಧನ್ಯವಾದಗಳನ್ನ ಹೇಳಕ್ಕೆ ಈ ದಿನ ಇಷ್ಟಪಡ್ತೀನಿ.
ಸುಧೀರ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಸಂಪೂರ್ಣವಾದ ಧ್ರುವನಿಶ್ ಗ್ರ್ಯಾಂಡ್ನ ಕುರಿತಾಗಿ, ಲಾಡ್ಜ್, ಹೋಟೆಲ್ ಅಂಡ್ ಬೇರೆ ಬೇರೆ ವಿಚಾರಗಳ ಕುರಿತಾಗಿ, ಕಾರ್ಯಕ್ರಮಗಳ ಕುರಿತಾಗಿ, ಒಟ್ಟಾರೆಯಾಗಿ ಧೃವನಿಶ್ ಗ್ರ್ಯಾಂಡ್ನ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ಸರ್, ಧ್ರುವನಿಶ್ ಗ್ರ್ಯಾಂಡ್ ಅನ್ನುವಂಥದ್ದು ಒಂದು ಸಂಸ್ಥೆ ಇದು. ಇದರಲ್ಲಿ ಎಲ್ಲ ಭಕ್ತಾದಿಗಳಾಗಲಿ ಅಥವಾ ಎಲ್ಲ ಕಸ್ಟಮರಿಗೂ ನಾನು ಈ ದಿನ ಒಳ್ಳೆಯದನ್ನು ಬಯಸ್ತಿದ್ದೀನಿ. ಬಟ್ ಅವ್ರು ಇನ್ನೂ ಡೆವಲಪೇಷನ್ ಆಗ್ತಾ ಹೋಗ್ಬೇಕು, ನಾವು ಡೆವಲಪ್ ಮಾಡ್ತೀವಿ. ಬಂದಂಥ ಭಕ್ತಾದಿಗಳಿಗೆ ನಾವು ಒಳ್ಳೆ ತಂದಲ್ಲಿ ಅವ್ರಿಗೆ ಏನು ಬೇಕೋ ಅದನ್ನ ಕಲ್ಪಿಸಿ ಕೊಡ್ತೀವಿ. ಇದು ನಾನು ಇಷ್ಟಪಡ್ತೀನಿ. ಇನ್ನು ಮುಂದೆ ಒಂದು ದಿನ ತುಂಬಾ ಚೆನ್ನಾಗಿ ಬೆಳಿಬೇಕು, ಅದನ್ನ ನಾವು ಇನ್ನೂ ಬೆಳೆಸ್ತೀವಿ ಅನ್ನೋ ಭರವಸೆ ಕೊಡ್ತೀನಿ ಸರ್.
ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಧೃವನಿಶ್ ಗ್ರ್ಯಾಂಡ್ ಈ ಒಂದು ಹೋಟೆಲ್ ಕಮ್ ಲಾಡ್ಜ್ ಜೊತೆಗೆ ಇನ್ನು ಇಲ್ಲಿರುವಂತ ಎಲ್ಲ ಸೌಲಭ್ಯಗಳ ಕುರಿತಾಗಿ ಸಂಪೂರ್ಣವಾದ ಮಾಹಿತಿ ನೀಡೋದ್ರ ಜೊತೆಗೆ ಯಾವ ರೀತಿಯಾಗಿ ಇಲ್ಲಿಗೆ ಕಸ್ಟಮರ್ ಬರ್ತಾರೆ, ಬಂದಂತಹ ಕಸ್ಟಮರ್ಗಳಿಗೆ ಯಾವ ರೀತಿಯಾದ ಸೌಲಭ್ಯಗಳನ್ನ ಒದಗಿಸ್ಕೊಡ್ತೀರಾ, ಹಾಗೆ ಇಲ್ಲಿರುವಂತಹ ಎಲ್ಲಾ ಸೌಲಭ್ಯಗಳ ಜೊತೆಗೆ ಪ್ರವಾಸಿ ತಾಣಗಳಾಗಿರ್ಬೋದು ಯಾವ ರೀತಿಯಾಗಿ ನೀವು ಇಲ್ಲಿ ನೋಡ್ಕೊಳ್ತೀರಾ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾಗಿ ಮಾಹಿತಿಯನ್ನು ನೀಡಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿಯಲ್ಲಿ ನೂತನವಾಗಿ ಸ್ಥಾಪನೆಗೊಂಡು ಈಗ ಏನು 2 ವರ್ಷಗಳನ್ನು ಪೂರೈಸಿ ಅತ್ಯಂತ ಯಶಸ್ವಿಯಾಗಿ 2 ವರ್ಷಗಳನ್ನು ಪೂರೈಸಿ ಇಲ್ಲಿ ಬರುವಂತ ಎಲ್ಲ ಪ್ರವಾಸಿಗರಿಗಾಗಿರ್ಬೋದು, ಇಲ್ಲಿ ಬರುವಂತ ಕಸ್ಟಮರ್ಗಳಿಗೆ ಉತ್ತಮವಾದ ರೀತಿಯಲ್ಲಿ ಸೌಲಭ್ಯವನ್ನು ಒದಗಿಸಿಕೊಡ್ತಿರುವಂತಹ ಧೃವನಿಶ್ ಗ್ರ್ಯಾಂಡ್ ನ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನು ಅದರ ಉಸ್ತುವಾರಿಗಳಾಗಿರುವಂತಹ ಶ್ರೀಯುತ ಸುಧೀರ್ ಅವರು ನೀಡಿದ್ದಾರೆ. ಇದೇ ಇವತ್ತಿನ ವಿಶೇಷ. ನಮಸ್ಕಾರ.